Welcome to Sri Vagdevi Tarot. I'm here today to discuss what fortune has in store for you regarding home, health, and happiness.
So ನಮಸ್ತೆ. ಸೊ ವಿಡಿಯೋ ಮಾಡಿದೆ, ಅದು ಡಿಲೀಟ್ ಆಯಿತು. ಸೊ ಮತ್ತೆ ಹೊಸದಾಗಿ ಮಾಡ್ತಿದ್ದೀನಿ. ಎಲ್ಲೊಂದು ಕಡೆ ನಿಮ್ಮ ಜೀವನದಲ್ಲಿ, ನಿಮ್ಮ ಕನಸಲ್ಲಿ ಎಲ್ಲವೂ ಕೂಡ ಏನೋ ಒಂದು ಮಿರಾಕಲ್ ಆಗಬೇಕು ಅಂತ ಏನು ಆಸೆ ಪಟ್ಟಿದ್ರಿ, ಅದೆಲ್ಲವೂ ಕೂಡ ಆಗುವಂತ ಸಾಧ್ಯತೆ ಇದೆ. ಫೈನಾನ್ಷಿಯಲ್ ವಿಚಾರದಲ್ಲಿ ನಿಮಗೆ ಹೆಚ್ಚಿನ ಯಶಸ್ಸು ಬರುವಂತಹ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಗುರುಗಳು ನಿಮಗೆ ಫೈನಾನ್ಷಿಯಲ್ ವಿಚಾರದಲ್ಲಿ ಹೆಚ್ಚಿನ ಸಹಾಯ ಮಾಡಬೇಕು ಅಂತಿದ್ದಾರೆ ಅನ್ನುವಂಥದ್ದು ಇದೆ. ಮುಂದಿನ ದಿನಗಳಲ್ಲಿ ನಿಮ್ಮ ಹೊಲ ಗದ್ದೆಗಳಿಂದ ನಿಮಗೆ ಹೆಚ್ಚಿನ ಅನುಕೂಲ ಆಗುತ್ತೆ. ಹಾಗಾಗಿ ಹೊಲ ಗದ್ದೆಗಳನ್ನ ಸೇವ್ ಮಾಡ್ಕೊಳ್ಳಿ ಅನ್ನುವಂಥದ್ದು, ಉಳಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಎಲ್ಲಕ್ಕಿಂತ ಮುಖ್ಯವಾಗಿ ನಿಮ್ಮ ಜೀವನದಲ್ಲಿ ಒಂದು ಅದ್ಭುತವಾದಂಥ ಮಿರಾಕಲ್ ಏನೋ ನಡೆಯೋದ್ರಲ್ಲಿ ಇದೆ. ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅದ್ರ ಕಡೆ ಅನ್ನುವಂಥದ್ದು ಇದೆ. ನಿಮ್ಮ ಕನಸುಗಳೆಲ್ಲವೂ ಕೂಡ ನನಸಾಗತ್ತೆ, ನೀವು ಒಂದು ವಿನ್ನರ್ ರೀತಿ ಆಗುವಂಥದ್ದು ಕೂಡ ಇದೆ. ಎಲ್ಲೋ ಒಂದ್ ಕಡೆ ಒಂದಷ್ಟು ಜನ ನಿಮ್ಮ ಜೀವನನ ಬೇಡಾದ ರೀತಿಲಿ ತೊಂದರೆ ಮಾಡಿದ್ರು. ಸೊ ಇನ್ಮುಂದೆ ಅದು ರಿವರ್ಸ್ ಆಗಿ ನಿಮ್ಮ ಅನುಕೂಲಕ್ಕೆ ಎಲ್ಲವೂ ಕೂಡ ಬದಲಾಗುವಂತ ಸಾಧ್ಯತೆಗಳು ಕೂಡ ಇದೆ. ಸೊ ನಿಮ್ಮ ಕನಸುಗಳ ಮುಖೇನ ನಿಮ್ಗೆ ಮಾಹಿತಿಗಳು ಸಿಗುತ್ತೆ. ನೀವೇನ್ ಅನ್ಕೊಂಡಿದ್ದೀರಾ ಅದೆಲ್ಲವೂ ಕೂಡ ಆಗತ್ತೆ ಅನ್ನುವಂಥದ್ದು ಇದೆ. ಮುಂದೆ ದಾರಿ ಕಾಣ್ದಿರಾ ಅಥವಾ ಯಾವ ರೀತಿ ಸ್ಟೆಪ್ ತಗೊಳ್ಬೇಕು ಅಂತ ಗೊತ್ತಾಗ್ದಿರಾ ಒದ್ದಾಟ ಮಾಡ್ತಿದ್ದವರಿಗೂ ಕೂಡ ಸೊ ಮುಂದಿನ ದಾರಿಗೆ ನಿಮ್ಗೆ ಒಂದು ರೀತಿ ಆ ಸಮಸ್ಯೆಯನ್ನ ಬಗೆಹರಿಸ್ಕೊಳ್ಳೋದಕ್ಕೆ ಮತ್ತೆ ಒಂದು ಸ್ಟಕ್ ಎನರ್ಜಿಯಿಂದ ಅಥವಾ ಎದುರಿಗಿರುವಂಥ ಸೊ ಮುಂದೆ ದಾರಿ ಕಾಣ್ತಾ ಇಲ್ಲ, what is next step ಅಂತ ಇರೋರಿಗೆ ಒಂದು ಬಿಗ್ ಒಂದು ದೊಡ್ಡ ಮಟ್ಟದಲ್ಲೇನೆ ನಿಮ್ಗೆ ಬದಲಾವಣೆ ಬರುತ್ತೆ. ಮತ್ತೆ ಒಂದು ಕೆರಿಯರ್ ಅಲ್ಲಿ ಕೂಡ ಜಂಪ್ ಆಗುವಂಥದ್ದು, ಒಂದು ಹೊಸ ಆ ಏಳಿಗೆ ಬರುವಂಥದ್ದು ಕೂಡ ಕಾಣಿಸ್ತಾ ಇದೆ. ಒಂದ್ ರೀತಿ ನಿಮ್ಮ ಕನಸು ಮಿರಾಕಲ್ ಅನ್ನುವಂಥ ರೀತಿಲಿ ನನ್ಸಾಗ್ತಿದೆ. ಎಸ್ಪೆಷಲಿ ಫೈನಾನ್ಷಿಯಲ್ ವಿಚಾರಕ್ಕೆ ಇದ್ದಂಥ ಸಮಸ್ಯೆಗಳು ಇರಬಹುದು. ಸೊ ಸಾಕಷ್ಟು ಜನರಿಗೆ ಸಹಾಯ ಅನ್ನೋದು ಸಿಗ್ತಾ ಇದೆ. ಬೇರೆ ಬೇರೆ ರೀತಿಯಲ್ಲಿ, ಬೇರೆ ಬೇರೆ ವಿಧಾನಗಳಲ್ಲಿ, ಬೇರೆ ಬೇರೆ ವಿಧಗಳಲ್ಲಿ ನಿಮ್ಮ ಗುರುಗಳು ನಿಮ್ಗೆ ಸಹಾಯನ ಮಾಡ್ತಿದ್ದಾರೆ ಅನ್ನುವಂಥದ್ದು ಇದೆ. ಗುರುಗಳು ಬಯಸ್ತಿದ್ದಾರೆ ನೀವು ಕೂಡ ಬೇರೆಯವರಿಗೆ ಸಹಾಯನ ಮಾಡಿ, ಬೇರೆಯವರಿಗೆ ಮಾರ್ಗದರ್ಶನನ ಕೊಡಿ, ಕೆಳಗ್ ಬಿದ್ದಿರೋರ್ನ ಮೇಲೆತ್ತುವಂಥ ಪ್ರಯತ್ನನ ಮಾಡಿ ಅನ್ನುವಂಥದ್ದು. ನಂಬಿಕೆ, ಶ್ರದ್ಧೆ, ವಿಶ್ವಾಸ ಇದೆಲ್ಲವೂ ಕೂಡ ತುಂಬಾ ಮುಖ್ಯ ಆಗತ್ತೆ. ಯಾರು ಗುರುಗಳನ್ನ ನಂಬ್ತಾರೋ ಅವರು ಅವ್ರನ್ನ ಕಾಪಾಡ್ಕೊಂಡು ಹೋಗ್ತಾರೆ. ಯಾರಿಗೆ ನಂಬಿಕೆ ಇಲ್ವೋ ಅವರು ಏನು ಮಾಡೋದಕ್ಕಾಗೋದಿಲ್ಲ. ಸೊ ಅವ್ರನ್ನ ಅವರೇ ಸರಿಪಡಿಸ್ಕೊಳ್ಬೇಕಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಆರೋಗ್ಯದಲ್ಲಿ ಸುಧಾರಣೆ ಬರಬೇಕು.
ದಿನಾಗ್ಲೂ ಜಪ ಮಾಡಿ, ಇದರಿಂದ ಆರೋಗ್ಯದಲ್ಲಿ ಇಂಪ್ರೂವ್ಮೆಂಟ್ ಆಗತ್ತೆ. ನಾಮ ಜಪ ಇರಬಹುದು, ಮಂತ್ರ ಜಪ ಇರಬಹುದು, ಇದನ್ನ ಮಾಡಿ, ಇದರಿಂದ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಮೈಂಡ್ ಪವರ್ ಇದೆ. ಸೊ ಸರೆಂಡರ್ ಮಾಡಿ ಗುರುಗಳಿಗೆ. ಸೊ ಎಲ್ಲೋ ಒಂದ್ ಕಡೆ ನಿಮ್ಮ ಗುರುಗಳು ಯಾರಾದ್ರೂ ಆಗಿರ್ಲಿ, ಆದ್ರೆ ಅವರು ನಿಜವಾದ ಗುರು ಆಗಿರ್ಲಿ ಅಂತಷ್ಟೇ ನಾನು ಕೇಳ್ಕೊಳ್ಳೋದು. ನಿಮ್ಮ ಗುರುಗಳು ನಿಮ್ಮ ಜೀವನನ ಮಾರ್ಗದರ್ಶನ ಮಾಡೋದಕ್ಕೆ ಅವರಿಗೆ ಒಂದು ಸರೆಂಡರ್ ಎನರ್ಜಿಗೆ ನೀವು ಹೋಗಿ ಅವರಿಗೆ ಒಂದು ಅವಕಾಶನ ಕೊಡಿ. ಯಾಕೆ ಅಂದ್ರೆ ಎಲ್ಲೋ ಒಂದ್ ಕಡೆ ನೀವು ಅನ್ಕೊಂಡಿರುವಂತ ರೀತಿಯಲ್ಲಿ ನಿಮ್ಮ ಜೀವನಕ್ಕೆ ಸಮಸ್ಯೆಗಳು ಇರೋ ಕಾರಣ ಸೊ ನೀವು ಅವರಿಗೆ ಸರೆಂಡರ್ ಮಾಡಿದ್ರೆ ಅವರು ಸರಿಯಾದ ಮಾರ್ಗದರ್ಶನನ ಮಾಡ್ಕೊಂಡು ಹೋಗ್ತಾರೆ ಅನ್ನುವಂಥದ್ದು ಇದೆ. ಹೊಸ ಸಾಲ ಮಾಡಿಸ್ಬೇಡಿ, ಹೊಸ ಸಾಲ ಮಾಡಬೇಡಿ ಅನ್ನುವಂಥದ್ದು ಇದೆ. ಎಷ್ಟು ಸತಿ ಹೇಳಿದ್ರು ಪದೇ ಪದೇ ಅದೇ ತಪ್ಪು ಮಾಡ್ತೀರಾ, ಅದೇ ತೊಂದ್ರೆನ ಮಾಡ್ತೀರಾ. ಸೊ ಹಾಗಾಗಿ ಹೊಸ ಸಾಲನ ಮಾಡಕ್ ಹೋಗ್ಬೇಡಿ ಅನ್ನುವಂಥದ್ದು ಇದೆ. ಜೊತೆಗೆ ಹಳೆ ಕರ್ಮನ ತೀರಿಸ್ಕೊಳ್ಳಿ ಮೊದಲು, ಹೊಸ ಕರ್ಮನ ಮಾಡಕ್ ಹೋಗ್ಬೇಡಿ ಅನ್ನುವಂಥದ್ದು ಇದೆ. ಸೊ ಎಸ್, ಎರಡು ಕೂಡ ಇದೆ. ಸೊ ಒಂದು ಸ್ಪಿರಿಚುವಾಲಿಟಿಲಿ, ಆಧ್ಯಾತ್ಮಿಕ ಮಾರ್ಗದಲ್ಲಿ ಮುನ್ನಡೀರಿ. ಸೊ ನಿಮ್ಗೆ ಹೇಗ್ ಸರಿ ಅನ್ಸುತ್ತೋ ಹಾಗೆ ದಿನಾಗ್ಲೂ ಧ್ಯಾನ ಮಾಡಿ, ಜೊತೆಗೆ ಡಿವೈನ್ ಜೊತೆ ಕನೆಕ್ಟ್ ಆಗಿ ಅನ್ನುವಂಥದ್ದು ಇದೆ. ಸೊ ಎಲ್ಲರಲ್ಲೂ ಒಂದಲ್ಲ ಒಂದ್ ರೀತಿಯಲ್ಲಿ ಭಗವಂತ ನೆಲೆಸಿರೋದ್ರಿಂದ ಎಲ್ರನ್ನೂ ರೆಸ್ಪೆಕ್ಟ್ಫುಲಿ ನೋಡಿ ಅನ್ನುವಂಥದ್ದು ಕೂಡ ಇದೆ. ಸ್ವಲ್ಪ ಹೆಚ್ಚಿನ ನೆಗೆಟಿವಿಟಿ ಫೀಲ್ ಮಾಡ್ತಾ ಇದ್ದೀರಾ, ನೆಗೆಟಿವ್ ಎನರ್ಜಿ ಇದೆ. ಆ ನೆಗೆಟಿವ್ ಎನರ್ಜಿನ ನೀವು ಕ್ಲಿಯರ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಬಿ ಪಾಸಿಟಿವ್, ಪಾಸಿಟಿವ್ ಆಗಿ ಯೋಚನೆ ಮಾಡಿ ಅನ್ನುವಂಥದ್ದು ಇದೆ. ಇನ್ನೊಂದಷ್ಟು ಹೆಚ್ಚಿನ ಶ್ರಮ ಹಾಕಬೇಕು, ಶ್ರಮ ಹಾಕಿ ಮುಂದುವರಿರಿ, ಇನ್ನ ಹೆಚ್ಚಿನ ಅನುಕೂಲಗಳು ಮುಂದಿನ ದಿನಗಳಲ್ಲಿ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಗುರುಗಳು ನಿಮ್ಗೆ ಸಾಕಷ್ಟು ಪ್ರಾಮಿಸ್ ಮಾಡ್ತಿದ್ದಾರೆ, ನಿಮ್ಗಿಂತ ಅದೃಷ್ಟಹೀನರಿಗೆ ಅಥವಾ ನಿಮ್ಗಿಂತ ಕೆಳ ಮಟ್ಟದಲ್ಲಿ ಆ, ಸಮಸ್ಯೆಯಲ್ಲಿ ಇರೋರಿಗೆ ಸಹಾಯನ ಮಾಡಿ ಅನ್ನುವಂತ ಮಾಡಿ ಅಂತ ಹೇಳ್ತಿದ್ದಾರೆ. ಸೊ ಗುರುಗಳು ನಿಮ್ಗೆ ಸಹಾಯನ ಮಾಡ್ತಾರೆ, ನೀವು ಬೇರೆಯವರಿಗೆ ಸಹಾಯನ ಮಾಡಿ ಅನ್ನುವಂಥದ್ದು. ಸೊ ಎಲ್ಲೇ ಇದ್ರೂ ಖುಷಿ ಖುಷಿಯಾಗಿರಿ, ಎಲ್ಲೇ ಇದ್ರು ಏನೇ ಮಾಡ್ತಿದ್ರು ಯಾವಾಗ್ಲೂ ನಗೋದನ್ನ ಮರಿಬೇಡಿ. ಇಡೀ ಪ್ರಪಂಚನೇ ನಿಮ್ಮನೆ. ಸೊ ಎಲ್ಲೇ ಇದ್ರೂ ಖುಷಿ ಖುಷಿಯಾಗಿ ಇರಿ ಅನ್ನುವಂಥದ್ದು ಇದೆ. ಏನೋ ಒಂದು ಎಂಡ್ ಆಗುವಂತ ಸಾಧ್ಯತೆ ಇದೆ. ಸೊ ನಿಮ್ಮ ಗುರುಗಳ ಅಪ್ಪಣೆ ಇಲ್ದಿರ ನಿಮ್ ಜೀವನದಲ್ಲಿ ಏನೂ ಆಗೋದಿಲ್ಲ. ಸೊ ಹಾಗಾಗಿ ನಿಮ್ಮ ಗುರುಗಳಿರೋವರೆಗೂ ನಿಮ್ಗೆ ಸಾವಿನ ಭಯ ಕೂಡ ಬೇಡ ಅನ್ನುವಂಥದ್ದು ಇದೆ. ನಿಮ್ಮ ಒಂದು ಸಿಚುವೇಶನ್ ಎಂಡ್ ಆಗೋದ್ರಲ್ಲಿ ಇದೆ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಮ ಶತ್ರುಗಳು ತುಂಬಾ ಸ್ಟ್ರಾಂಗ್ ಆಗಿ ಇದ್ದಾರೆ, ಸಮಸ್ಯೆನ ಮಾಡ್ತಿದ್ದಾರೆ ಅನ್ನುವಂಥದ್ದು ಇದೆ. ಸಮಥಿಂಗ್ ಒಟ್ಟಿಗೆ ಯಾರ್ದೋ ಜೋಡಿ ಡೆತ್ ಕೂಡ ಕೇಳ್ತೀವಿ ಸುದ್ದಿನ ಅನ್ನುವಂಥದ್ದು ಇದೆ. ಬಟ್ ಆ ಥರ ಏನೂ ಆಗೋದಿಲ್ಲ, ನಿಮ್ಗೇನು ತೊಂದರೆ ಇಲ್ಲ. ಸೊ ಆರಾಮಾಗಿರ್ತೀರ. ಕಾರ್ಮಿಕ್ ಕನೆಕ್ಷನ್ ಇದೆ. ಸೊ ಕಾರ್ಮಿಕ್ ಕನೆಕ್ಷನ್ನು ಭಗವಂತಂಗೂ ಕೂಡ ನಿಮ್ಮ ಜೊತೆ ಇದೆ. ಹಾಗಾಗಿ ಯಾರೋ ತುಂಬಾ ನೆನ್ಸ್ಕೊಳ್ತಿದ್ದೀರಾ ಕಾರ್ಡ್ ರೀಡಿಂಗ್ ಬಂದಿಲ್ಲ ಅಂತ. ಸೊ <laughs> ಎಲ್ಲ ರೀತಿಲೂ ನಿಮಗೆ ಒಂದು ಕಾರ್ಮಿಕ್ ಕನೆಕ್ಷನ್ ಇದೆ ಭಗವಂತನ ಜೊತೆ ಜೊತೆಗೆ ಬೇರೆ ನಿಮ್ಮ ಶತ್ರುಗಳ ಜೊತೆ ಕೂಡ. ಅದೆಲ್ಲದರಿಂದ ಹೊರಬರೋದಕ್ಕೆ ಏನು ಮಾಡಬೇಕು? ಶತ್ರುಗಳ ಒಂದು ಚಕ್ರವ್ಯೂಹ ಪಾಸ್ಟ್ ಲೈಫಿಂದು ಕರೆಂಟ್ ಲೈಫಿಂದು ಎರಡು ಕೂಡ ಡಿಸ್ಟರ್ಬ್ ಮಾಡ್ತಿದೆ. ಅದರಿಂದ ಹೊರಬರುವಂಥ ಪ್ರಯತ್ನನ ಪಡಬೇಕು. ಸೊ ಎಲ್ಲ ಶತ್ರುಗಳು ಒಗ್ಗಟ್ಟಾಗಿ ಸಮಸ್ಯೆನ ಮಾಡ್ತಿದ್ದಾರೆ. ಅದರಿಂದ ಹೊರಬರೋದಕ್ಕೆ ಅಥವಾ ನಿಮ್ಮನ್ನ ಹೊರ ಕರ್ಕೊಂಬರೋದಕ್ಕೆ ಗುರುಗಳು ತುಂಬ ಪ್ರಯತ್ನನ ಪಡ್ತಿದ್ದಾರೆ. ಎಸ್ಪೆಷಲಿ ನಿಮ್ಮ ಪಾಸ್ಟ್ ಲೈಫ್ ಕರ್ಮಗಳನ್ನ ಕಲಿ ಕಳೀಲಿಕ್ಕೆ. ಕೆಲವು ಸತಿ ನಾವೇನು ಕರ್ಮ ಮಾಡಿರೋದಿಲ್ಲ, ನಮ್ಮ ತಂದೆ ತಾಯಿ ಮಾಡಿರೋ ಕರ್ಮಗಳನ್ನ ಮಕ್ಕಳು ಅನುಭವಿಸ್ಬೇಕಾಗತ್ತೆ, ಅಥವಾ ಪೂರ್ವಜರು ಮಾಡಿರುವಂಥ ಪಾಪ ಕರ್ಮಗಳನ್ನ ನಾವು ಅನುಭವಿಸ್ಬೇಕಾಗತ್ತೆ. ಆ ಥರದ್ದು ಕೂಡ ಇರುತ್ತೆ. ಸೊ ನಿಮ್ಮೊಳಗಿನ ಭಗವಂತನ ಕಂಡುಕೊಳ್ಳಿ, ಧ್ಯಾನನ ಮಾಡಿ, ನಿಮ್ಮ ಹಾರ್ಟ್ ಮೈಂಡ್ ಸೋಲ್ ಎಲ್ಲವೂ ಕೂಡ ಅಲೈನ್ ಆಗಿ ಇರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ದಿನಾಗ್ಲೂ ವಿಭೂತಿನ ಧರಿಸಿ, ಇದು ತುಂಬ ಪವರ್ಫುಲ್ ಆಗಿ ಇದೆ. ವಿಭೂತಿನ ಧರಿಸೋದ್ರಿಂದ ನಿಮಗೆ ಇನ್ನೂ ಹೆಚ್ಚಿನ ಒಂದು ಬದಲಾವಣೆ ಬರುತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಆರ್ಥಿಕ ಸಮಸ್ಯೆಗಳಿಗೆ, ಮಾನಸಿಕ ಸಮಸ್ಯೆಗಳಿಗೆ, ಆಧ್ಯಾತ್ಮಿಕ ಸಮಸ್ಯೆಗಳಿಗೆಲ್ಲ ವಿಭೂತಿ ರಕ್ಷೆಯಾಗಿ ನಿಲ್ಲುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಈಗ ಇಲ್ಲಿ ಮೂರು ಕಾರ್ಡ್ ಇಡ್ತೀನಿ. ಮೊದಲನೇದು, ಎರಡನೇದು, ಮೂರನೇದು. ಸೊ ಮೂರು ಬೇಕಾದರೂ ಆಯ್ಕೆ ಮಾಡಿ, ಅಥವಾ ಯಾವುದಾದ್ರೂ ಒಂದನ್ನಾದರೂ ಆಯ್ಕೆ ಮಾಡಿ. ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ? ನಿಮ್ಮೆಲ್ಲ ಸಮಸ್ಯೆಗಳಿಗೂ ಪರಿಹಾರ ಅನ್ನೋದು ನಿಮ್ಮ ಕೈಲೇ ಇದೆ. ಆಲ್ರೆಡಿ ಪ್ರಾಬ್ಲಮ್ ಕಾಣಿಸ್ಕೊಳ್ಳೋದಕ್ಕೆ ಶುರು ಆಗಿದೆ, ಅದಕ್ಕೆ ಪರಿಹಾರ ಕೂಡ ಇದೆ ಅನ್ನುವಂಥದ್ದು ಇದೆ. ಸೊ ನಿಮ್ಮ ಇನ್ ಅಂಡ್ ಎನರ್ಜಿನ ಬ್ಯಾಲೆನ್ಸ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ನಿಮ್ಮ ಲೈಫ್ ಒಂಥರ ಕರೆಂಟ್ಲಿ ಸಮುದ್ರ ಮಂಥನದ ರೀತಿ ನಡೀತಾ ಇದೆ. ಸೊ ವೆಯ್ಟ್ ಅಂಡ್ ವಾಚ್, ಎಲ್ಲ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ಇದೆ ಅನ್ನುವಂಥದ್ದು ಇದೆ. ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ? The protector ಇದ್ದಾರೆ. ಸೊ ಗುರುಗಳು ನಿಮ್ಮನ್ನ, ನಿಮ್ಮ ಫ್ಯಾಮಿಲಿನ ಕಾಪಾಡ್ತಿದ್ದಾರೆ. ಎಲ್ಲ ಭಯವನ್ನು ದೂರ ಮಾಡ್ಕೊಳ್ಳಿ. ಗುರುಗಳ ರಕ್ಷಣೆಯ ಒಳಗೆ, ಆಶೀರ್ವಾದದ ಒಳಗೆ ನೀವು ಇದ್ದೀರಾ. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ? ನಿಮ್ಮೆಲ್ಲ ನೋವುಗಳಿಗೆ, ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರವಾಗಿ ಚಿಕಿತ್ಸಕರಾಗಿ ರಾಯರು ಇದ್ದಾರೆ ಅನ್ನುವಂಥದ್ದು ಇದೆ. ನನಗೆ ಇಲ್ಲಿ ಗುರು ರಾಯರ ಆಶೀರ್ವಾದ ಕಾಣಿಸ್ತಾ ಇದೆ, ಮಾರ್ಗದರ್ಶನ ಕಾಣಿಸ್ತಾ ಇದೆ, ಗುರುಗಳ ಆಶೀರ್ವಾದ ಇದೆ, ರಾಯರ ಆಶೀರ್ವಾದ ಇದೆ. ಸೊ ರಾಯರಿದ್ದಾರೆ.
ಸೊ ಗ್ರಹಗತಿಗಳಲ್ಲೂ ಕೂಡ ಒಂದಷ್ಟು ಬದಲಾವಣೆಗಳು ಬರ್ತಾ ಇದೆ. ಸೊ ನೀವೆಲ್ಲೇ ಇರಿ, ಯಾವುದೇ ಗ್ರಹದಲ್ಲಿರಿ, ಗುರುಗಳ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ ಅನ್ನುವಂಥದ್ದು ಇದೆ. ನಿಮ್ಗೆ ಯಾವಾಗ ಅಗತ್ಯ ಬಿದ್ದರೂ ನಿಮ್ಮ ಗುರುಗಳನ್ನ ಪ್ರಾರ್ಥನೆ ಮಾಡಿ, ಅವರು ಬಂದು ನಿಮಗೆ ಉತ್ಸಾಹನ ಮತ್ತು ಉತ್ತರನ ಎರಡನ್ನೂ ಕೂಡ ಕೊಡ್ತಾರೆ. ಸೊ ಯಾವುದಕ್ಕೂ ಅನುಮಾನ ಪಡೋದಕ್ಕೆ ಹೋಗಬೇಡಿ, ನಾನು ಅನ್ನುವಂಥ ಅಹಂಕಾರದಿಂದ ಹೊರಗೆ ಬನ್ನಿ ಅನ್ನುವಂಥದ್ದು ಕೂಡ ಇದೆ. ಸೊ ಗ್ರೇಸ್ ಆಫ್ ಗುರು ಇದೆ. ಸೊ ಗುರುಗಳ ಸಂಪೂರ್ಣ ಆಶೀರ್ವಾದ ನಿಮ್ಮ ಮೇಲಿದೆ. ಸೊ ಹಾಗಾಗಿ ಆ ಗುರುಗಳ ಆಶೀರ್ವಾದನ ನೀವು ಪಡ್ಕೊಂಡು ಸರಿಯಾದ ರೀತಿಲಿ ಗುರುಗಳ ಆಶೀರ್ವಾದನ ಉಪಯೋಗಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ please like, share and subscribe Shri Vaagdevi Kannada tarot. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ವಸುದೈವಕ ಕುಟುಂಬ, ವಾಗ್ದೇವಿ ಕುಟುಂಬ ಯಾವಾಗಲೂ ಚೆನ್ನಾಗಿರಲಿ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಎಸ್ ಗುರುವೇ ನಮಃ. ಎಲ್ಲರಿಗೂ ಒಳ್ಳೆಯದಾಗಲಿ. Take care.
The Sri Vagdevi Tarot channel is so glad to see you again. Thank you for watching our tarot card readings today.